ಪೂರ್ಣಚಂದ್ರ ತೇಜಸ್ವಿ ಅವರು ತಮ್ಮ ತಂದೆ ಕುವೆಂಪು ಅವರನ್ನು ಅನುಸರಿಸಲಿಲ್ಲ. ಹಾಗಾಗಿಯೇ ತಂದೆಯಂತೆ ಬೆಳೆಯಲು ಕಾರಣವಾಯಿತು ಎಂದು ಸಾಹಿತಿ ಭಾರದ್ವಾಜ ಕೆ ಆನಂದತೀರ್ಥ ಅಭಿಪ್ರಾಯಪಟ್ಟರು.
ಮುಂದುವರ್ಕೊಂಡು ಹೋಗ್ತಾ ಇದೆ. ಹಾಗೆ ಮೊದಲು ಇವರು ಕಥೆಯನ್ನ ಬರಿಬೇಕಾದ್ರೆ ಎಲ್ಲೂ ಹೆಸರನ್ನ ಬಳಸ್ತಾ ಇರ್ಲಿಲ್ಲ. ನೋಡಿ, ನಳಿನಿ ದೇಶಪಾಂಡೆ ಅನ್ನುವಂತ ಒಂದು ಗುಪ್ತ ನಾಮ, ಯಾರಿಗೂ ಗೊತ್ತಿಲ್ಲ. ನಳಿನಿ ದೇಶಪಾಂಡೆ ಅನ್ನುವ ಹೆಸರಿನಲ್ಲಿ ಅವರು ಕಥೆಯನ್ನ ಬರಿತಾ ಇದ್ರಂತೆ. ಆ ಎರಡು ಕಥೆಗಳನ್ನ ಪಿ ಲಂಕೇಶ್ ಅವರು ತಮ್ಮ ಕೃತಿಯಲ್ಲಿ ಅದನ್ನ ಪ್ರಕಟ ಮಾಡಿದ್ದಾರೆ ಆ ಕಾಲದಲ್ಲಿ. ಅನಂತರ ಇವರು ಮೊಟ್ಟ
ಕುಶಾಲನಗರ ಸಮೀಪದ ಕೂಡ್ಲೂರು ಗ್ರಾಮದ ಟಿಆರ್ ಶರವಣಕುಮಾರ್ ಅವರ ಪೂರ್ಣಚಂದ್ರ ನಿವಾಸದಲ್ಲಿ ಕುಶಾಲನಗರದ ಕನ್ನಡ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಏರ್ಪಡಿಸಿದ್ದ ಪೂರ್ಣಚಂದ್ರ ತೇಜಸ್ವಿ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ತೇಜಸ್ವಿ ಅವರು ಯಾವತ್ತೂ ಒಂದು ವಿಷಯಕ್ಕೆ ಸೀಮಿತವಾಗಿರಲಿಲ್ಲ. ಅವರು ತುಂಬಾ ಸಹಜವಾಗಿ ಬದುಕಿದವರು. ತೇಜಸ್ವಿ ಅವರದ್ದು ಸರಳವಾದ ಬೆಳವಣಿಗೆ. ವ್ಯಂಗ್ಯ, ತಮಾಷೆ, ನಿರಾಕರಣೆ ಗುಣ ಅವರಲ್ಲಿ ಇತ್ತು. ಉಪನ್ಯಾಸಕ ವೆಂಕಟನಾಯಕ್ ಮಾತನಾಡಿ, ವೈದಿಕ ಧರ್ಮಕ್ಕೆ ಕುವೆಂಪು ವಿರುದ್ಧವಾಗಿದ್ದರು. ಇವರ ಸಾಹಿತ್ಯ ಸರ್ಕಾರಗಳನ್ನೇ ನಡುಗಿಸುವಂತೆ ಇರುತ್ತಿತ್ತು. ಇಂತಹ ಸಶಕ್ತ ಬರಹಗಾರನ ಮಗನಾಗಿ ಜನಿಸಿದ ಪೂರ್ಣಚಂದ್ರ ತೇಜಸ್ವಿ ಎಂದಿಗೂ ತಮ್ಮ ಬರಹದಲ್ಲಿ ತಂದೆಯನ್ನು ಅನುಸರಿಸದೆ ತಮ್ಮದೇ ಆದ ಶೈಲಿ ರೂಢಿಸಿಕೊಂಡು ಜನಮೆಚ್ಚುಗೆ ಗಳಿಸಿದರು. ಗಟ್ಟಿಯಾದ ಬರಹದ ಶೈಲಿ ರೂಪಿಸಿಕೊಂಡವರು ತೇಜಸ್ವಿ ಎಂದು ಹೇಳಿದರು. ಕೈಗಾರಿಕೋದ್ಯಮಿಗಳು ಮತ್ತು ವೃತ್ತಿರತರ ವಿವಿಧೋದ್ದೇಶ ಸಹಕಾರ ಸಂಘದ ಅಧ್ಯಕ್ಷ ಟಿಆರ್ ಶರವಣಕುಮಾರ್ ಮಾತನಾಡಿ, ವಿಜ್ಞಾನ ಅರ್ಥೈಸಿದವರು ಪೂರ್ಣಚಂದ್ರ ತೇಜಸ್ವಿ. ಓದುವುದನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರದು. ಓದುವುದರಿಂದಲೇ ಜ್ಞಾನ ಬೆಳೆಯುತ್ತದೆ ಎಂದರು. ಉಪನ್ಯಾಸಕಿ ಶಾಂತಿ ತೇಜಸ್ವಿಯವರ ಬದುಕು ಬರಹಗಳ ಬಗ್ಗೆ ಮಾತನಾಡಿದರು.
ಕೊನೆ ನಮ್ಮನೆಲ್ಲ ಮಾಡೋಣ ಬನ್ನಿ. ನಾನು ಅವರ ನಿಜವಾಗ್ಲೂ ಅವರ ಒಂದು ಕುವೆಂಪುರವರ ಪುಸ್ತಕಗಳನ್ನ ಓದಿ ಕುವೆಂಪು ಅವರ ಹೆಸರನ್ನ ಯಾವ ರೀತಿಯೂ ನನ್ನ ಮನೆಗೆ ಇಟ್ಕೊಳ್ಳೋಕ್ಕಾಗಲ್ಲ. ಕೊನೆ ಭಾಳ ಚಿಂತನೆ ಮಾಡಿ ಯಾವ ರೀತಿ ಅಂದರೆ ಅವ್ರ ಮಗಂದು ಪೂರ್ಣಚಂದ್ರ ತೇಜಸ್ವಿ ಅನ್ನೋಂಥ ತೇಜಸ್ವಿ ಅನ್ನೋದು ಬಿಟ್ಟು ಪೂರ್ಣಚಂದ್ರ ಅಂತ ನನ್ನ ಮನೆಗೆ ಆ ಒಂದು ಹೆಸರು ಇಟ್ಕೊಂಡಿದ್ದೆ ಮೂಲ ಕಾರಣ ಅದಕ್ಕೆ. ಮತ್ತು ಇವ್ರು ಮಂಡ್ಯಕ್ಕೆ ಹೋಗ್ಬೇಕು ಅಂತ ಇವ್ರು ಹೇಳಿದರು. ಮತ್ತು ಮಂಡ್ಯದಲ್ಲಿ ಭಾಳ ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಪೂರ್ಣಚಂದ್ರ ತೇಜಸ್ವಿಯವರ ಬಗ್ಗೆ. ಮಧ್ಯಾಹ್ನ 2 ಗಂಟೆಗೆ ಪ್ರಾರಂಭ ಆಗಿ ರಾತ್ರಿ 7:30 ಗಂಟೆಯ ತನಕ ಒಂದು ಕಾರ್ಯಕ್ರಮ. ಅಲ್ಲಿ ಪುಸ್ತಕದ ಮಳಿಗೆ, ಅವರ ಬಗ್ಗೆ ವಿಚಾರ ಸಂಕಿರಣಗಳು, 2 ವಿಚಾರ ಸಂಕಿರಣಗಳು, ಬೇರೆ ಬೇರೆ ವಿಚಾರಗಳಿತ್ತು. ನಾನು ಒಂದು 2-3 ದಿವಸ ಹೋಗಲೇಬೇಕು ಅದಕ್ಕೆ ಅಂದ್ಕೊಂಡು ಭಾಳ ಆಲೋಚನೆ ಮಾಡ್ಕೊಂಡಿದ್ದೆ. ಆ ಬಹುಶಃ ನಿನ್ನೆ ನಮಗೆ ರಜೆ ಇತ್ತು ಅಂಗಡಿಗೆ. ಈ ಹುಡುಗರೆಲ್ಲ ರಜೆಗೆ ಹೋದ್ರು, ಬರಲಿಲ್ಲ. ಕೊನೆಗೆ ಒಂದು ಸ್ವಲ್ಪ ಕಿರಿಕಿರಿ ಶುರುವಾಯಿತು. ನಾವು ಅಂಗಡೀಲಿ ಕೂತ್ಕೊಳ್ಳೋದೇ ಕಡಿಮೆ. ಇಂಥ ಸಮಸ್ಯೆ ಟೈಮಲ್ಲಿ ಅಂಗಡೀಲಿ ಕೂತ್ಕೊಂಡಿಲ್ಲ ಅಂದರೂ ಮತ್ತೆ ಮನೇಲಿ ಬೇಸರ ಮಾಡ್ಕೋತಾರೆ ಅಂತ ಅನಿವಾರ್ಯವಾಗಿ ಅದನ್ನು ಬಿಟ್ಟು ನಾನು ಅಂಗಡಿಗೆ ಕೂತ್ಕೊಳ್ಳೋಂಥ ಪರಿಸ್ಥಿತಿ ಆಯಿತು. ನಾನು ಅಲ್ಲಿ ಹೋಗಂಗಿದ್ರೆ ಯಾರಾದರೂ ಫೋನ್ ಮಾಡ್ತೀನಿ.
ಯಾರು ಸ್ನೇಹಿತರಿಗೆ ಯಾರು
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ವಾಗ್ಮಿ ವಿಪಿ ಶಶಿಧರ್ ಮಾತನಾಡಿದರು. ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು ಕೊಡಗು ಜಿಲ್ಲಾಧ್ಯಕ್ಷ ಕೆಎಸ್ ಮೂರ್ತಿ, ಉಪನ್ಯಾಸಕ ನಂಜುಂಡಸ್ವಾಮಿ, ಸಾಹಿತ್ಯ ಪರಿಷತ್ತು ತಾಲೂಕು ಅಧ್ಯಕ್ಷ ನಾಗೇಶ್ ಕೆಎಸ್, ಗಣಪತಿ ದೇವಾಲಯದ ಅಧ್ಯಕ್ಷ ದಿನೇಶ್, ರಾಜೇಂದ್ರ, ಚಂದ್ರು ಮುಂತಾದವರು ಇದ್ದರು.
ಅವರ ಸಂಗತಿಗೆ ನಿಲುಕವಾಗಿ ಒಂದಷ್ಟು ವಿಚಾರಗಳನ್ನು ಹಂಚ್ಕೊಂಡಿದ್ದಾರೆ. ಇಲ್ಲಿ ಪೂರ್ಣಚಂದ್ರ ತೇಜಸ್ವಿನ ಹೇಳಬೇಕಾದ್ರೆ ಕುವೆಂಪುನ ಹೇಳೋದಕ್ಕೆ ಪೂರ್ಣ ಆಗೋದಿಲ್ಲ. ಆದರೆ ಇವ್ರದ್ದೇ ಆದ ಒಂದು ಪ್ರತ್ಯೇಕವಾದ ವ್ಯಕ್ತಿತ್ವ ಇದೆ, ಅವ್ರದ್ದೇ ಆದ ಒಂದು ಪ್ರತ್ಯೇಕವಾದ ವ್ಯಕ್ತಿತ್ವ ಇದೆ. ಸೊ ಹಲವಷ್ಟು ವಿಚಾರಗಳು ಹೇಳ್ಬೇಕಾದ್ರೆ ವೈದಿಕ ಸಂಸ್ಕೃತಿ ವಿರುದ್ಧದ ಒಂದು ಸಾತ್ವಿಕವಾದ ಆಕ್ರೋಶ ಕುವೆಂಪು ಅವರಿಗೆ ಇದಕ್ಕಿಂತ ಜಾಸ್ತಿ ನಮ್ಮ ವೆಂಕಟನಾಯಕರವ್ರಿಗೆ ಕಾಣಿಸ್ತಾರೆ. ಕುವೆಂಪು ಅವ್ರಿಗೆ ಜಾಸ್ತಿ
ಜಾಸ್ತಿ ಅವರಲ್ಲಿ ಅವ್ರು ಬಂದಾಗಿ ಅವರಿಂದ ಅದಾಗಿನೇ ಪ್ರಭಾವಿತರಾಗಿ ಈಗ ಈ ಸಮಾಜ ಈ ಮಟ್ಟಕ್ಕೆ ಬಂದಿದೆ.
ಹಾಗೆ.
ಇಲ್ಲ.
ಅಕ್ಕಪಕ್ಕ ನಿಂತವ್ರು ಯಾರು ಚೆನ್ನಾಗಿ ಬರಲ್ಲ.
ಬೆಳಗಿರೋರು ಬೆಳ್ಳಗೆ ಬರಲಿ, ಕರ್ಗಿರೋರು ಕಪ್ಪು ಬರಲಿ.
ಅಲ್ಲಪ್ಪ, ಫ್ಲ್ಯಾಶ್ ಹೊಡಿತದೆ ಆ ಕಡೆ ಈ ಕಡೆ.
ನಂಜನ ಸ್ವಾಮಿ ಅಂದ್ಕೊಂಡು ತೇಜಸ್ವನ್ನೇ ಬಿಟ್ಬಿಟ್ಟು ನಾನು.
ನಂಜುಂಡಸ್ವಾಮಿ ಪಕ್ಕ ನಿಂತ್ಕೊಂಡ್ರೆ ಎದ್ದು ಕಾಣಿಸ್ತೀರಿ.
ರಮಣನ್ ಕ್ಯಾಮ್ರಾದಲ್ಲಿ ಬೆಳಗ್ಗೆ.
ಅದಕ್ಕೆ ಸುಮಾರು.